ನಿಮ್ಮ ಮನೆಗೆ ಪದೇ ಪದೇ ಕೆಟ್ಟ_ದೃಷ್ಟಿ ಅಥವಾ ನಜರ್ ಬೀಳುತ್ತಿದೆಯೇ? ಮನೆಯಲ್ಲಿ ಕಲಹ, ಭಯ, ಅಶಾಂತಿಯ ವಾತಾವರಣವಿದೆಯೇ? ಇದಕ್ಕೆ ಕೆಲವು ರಾಮಬಾಣ ಉಪಾಯಗಳನ್ನು ತಿಳಿಯಿರಿ. ಕೆಲವೊಮ್ಮೆ ಮನೆಯಲ್ಲಿ ಎಲ್ಲವೂ ಚೆನ್ನಾಗಿ ನಡೆಯುತ್ತಿರುವಾಗ ಇದ್ದಕ್ಕಿದ್ದಂತೆ ಕೆಡಕು ಆರಂಭವಾಗುತ್ತದೆ. ಮನೆಯಲ್ಲಿ ಪ್ರಗತಿಯಾಗದಿರುವುದು, ಕಲಹ ಜಗಳಗಳು, ಕೆಲಸದಲ್ಲಿ ಮನಸ್ಸು ಒಡೆದಿರುವುದು, ಭಯದ ವಾತಾವರಣ, ಮನೆಯ ಸದಸ್ಯರು ಯಾವುದಾದರೂ ರೋಗದಿಂದ ಬಳಲುವುದು, ಇವೆಲ್ಲವೂ ಕೆಟ್ಟ_ದೃಷ್ಟಿಯ ಲಕ್ಷಣಗಳಾಗಿವೆ. ವ್ಯಾಪಾರಕ್ಕೆ ನಜರ್ ಬಿದ್ದರೆ ಲಾಭದ ಬದಲು ನಷ್ಟವಾಗುತ್ತದೆ. ವ್ಯಕ್ತಿಗೆ ಕೆಟ್ಟ_ದೃಷ್ಟಿ ಬಿದ್ದರೆ ಅವನು ಕೆಟ್ಟ ಸಾಂಗತ್ಯಕ್ಕೆ ಸಿಲುಕಿಕೊಳ್ಳಬಹುದು ಮತ್ತು ಅವನ ಕೆಲಸಗಳು ಹಾಳಾಗುತ್ತವೆ. ಜ್ಯೋತಿಷ್ಯಶಾಸ್ತ್ರದಲ್ಲಿ ಕೆಟ್ಟ_ದೃಷ್ಟಿಯನ್ನು ತೆಗೆಯಲು ಹಲವಾರು ಉಪಾಯಗಳನ್ನು ತಿಳಿಸಲಾಗಿದೆ. ಈ ಉಪಾಯಗಳನ್ನು ಮಾಡುವುದರಿಂದ ಕೆಟ್ಟ_ದೃಷ್ಟಿಯ ಪರಿಣಾಮ ಕಡಿಮೆಯಾಗುತ್ತದೆ ಮತ್ತು ನಿಮ್ಮ ಸಮಸ್ಯೆಗಳು ಕೊನೆಗೊಳ್ಳುತ್ತವೆ. ಆದ್ದರಿಂದ ಮನೆಯನ್ನು ಕೆಟ್ಟ_ದೃಷ್ಟಿಯಿಂದ ರಕ್ಷಿಸಲು ಮತ್ತು ನಕಾರಾತ್ಮಕ_ಶಕ್ತಿಯನ್ನು ದೂರವಿಡಲು ಕೆಲವು ಉಪಾಯಗಳನ್ನು ತಿಳಿಯಿರಿ. ಒಂದು. ಕಾಳುಮೆಣಸಿನಿಂದ ಕೆಟ್ಟ_ದೃಷ್ಟಿಯನ್ನು ದೂರಗೊಳಿಸಿ. ನಿಮ್ಮ ಮನೆಯ ಸಂತೋಷಕ್ಕೆ ಯಾರೋ ಕೆಟ್ಟ_ದೃಷ್ಟಿ ಹಾಕಿದ್ದಾರೆ ಎಂದು ಭಾಸವಾದರೆ, ಯಾವುದೇ ದಿನ ಐದು ಕಾಳು ಮೆಣಸಿನ ಕಾಳುಗಳನ್ನು ತೆಗೆದುಕೊಂಡು ನಿಮ್ಮ ತಲೆಯ ಮೇಲಿಂದ ಏಳು ಬಾರಿ ತಿರುಗಿಸಿ, ಒಂಟಿಯಾದ ಸ್ಥಳಕ್ಕೆ ಹೋಗಿ ನಾಲ್ಕು ದಿಕ್ಕುಗಳಲ್ಲಿ ಒಂದೊಂದು ಕಾಳನ್ನು ಎಸೆಯಿರಿ. ಐದನೇ ಕಾಳನ್ನು ಮೇಲಿನ ದಿಕ್ಕಿಗೆ ಎಸೆದು ಹಿಂತಿರುಗಿ ಯಾರೊಂದಿಗೂ ಮಾತನಾಡದೆ ಮನೆಗೆ ಬಂದುಬಿಡಿ. ಈ ಕೆಲಸವನ್ನು ಮಾಡುವಾಗ ಯಾರೂ ನಿಮ್ಮನ್ನು ತಡೆಯದಂತೆ ಎಚ್ಚರವಹಿಸಿ. ಈ ಅಚೂಕ ಉಪಾಯದಿಂದ ಜೀವನದ ಎಲ್ಲಾ ತೊಡಕುಗಳು ದೂರವಾಗುತ್ತವೆ ಮತ್ತು ಮನೆಯಲ್ಲಿ ಸಂತೋಷ ಉಳಿಯುತ್ತದೆ. ಎರಡು. ವ್ಯಕ್ತಿಗೆ ಕೆಟ್ಟ_ದೃಷ್ಟಿ ಬಿದ್ದಾಗ. ನಿಮ್ಮ ಮನೆಯ ಯಾವುದಾದರೂ ಸದಸ್ಯರಿಗೆ ಕೆಟ್ಟ_ದೃಷ್ಟಿ ಬಿದ್ದಿದೆ ಎಂದು ಭಾಸವಾದರೆ, ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಆ ವ್ಯಕ್ತಿಯ ತಲೆಯ ಮೇಲಿಂದ ಏಳು ಬಾರಿ ತಿರುಗಿಸಿ. ನಂತರ ಆ ನಿಂಬೆಹಣ್ಣನ್ನು ನಾಲ್ಕು ತುಂಡುಗಳಾಗಿ ಕತ್ತರಿಸಿ ಯಾವುದೇ ಜನವಿರದ ಸ್ಥಳದಲ್ಲಿ ಎಸೆಯಿರಿ. ಕೆಟ್ಟ_ದೃಷ್ಟಿಗೆ ಒಳಗಾದ ವ್ಯಕ್ತಿಯು ಪಂಚಮುಖಿ ಹನುಮಾನ್ಜಿಯವರು ಲಾಕೆಟ್ ಧರಿಸಬೇಕು. ಅವರು ದಿನವೂ ಹನುಮಾನ್_ಚಾಲೀಸಾ ಮತ್ತು ಬಜರಂಗ್ ಬಾಣವನ್ನು ಪಠಿಸಬೇಕು. ಹನುಮಾನ್ಜಿಯವರ ದೇವಸ್ಥಾನಕ್ಕೆ ಹೋಗಿ ಅವರ ಭುಜದ ಸಿಂಧೂರವನ್ನು ಹಣೆಗೆ ಹಚ್ಚಿಕೊಳ್ಳಬೇಕು. ಒಂದು ವೇಳೆ ಕೆಟ್ಟ_ದೃಷ್ಟಿಯಿಂದ ವ್ಯಕ್ತಿಯು ಬಾಧಿತನಾಗಿದ್ದರೆ ಭೈರವ ಬಾಬಾನ ದೇವಾಲಯದಲ್ಲಿ ಸಿಗುವ ಕಪ್ಪು_ದಾರವನ್ನು ಧರಿಸಬೇಕು. ಇದರಿಂದ ಕೆಟ್ಟ_ದೃಷ್ಟಿಯು ದೂರವಾಗುತ್ತದೆ. ಮೂರು. ಮನೆಯ ಸಾಮರಸ್ಯಕ್ಕೆ ಕೆಟ್ಟ_ದೃಷ್ಟಿ ಬಿದ್ದಾಗ.
ನಿಮ್ಮ ಮನೆಯ ಒಗ್ಗಟ್ಟು ಮತ್ತು ಪ್ರೀತಿಯ ಭಾವನೆಗೆ ಕೆಟ್ಟ ದೃಷ್ಟಿ ಬಿದ್ದು ಪ್ರೀತಿಯ ಬದಲಾಗಿ ಕಲಹ ಆರಂಭವಾಗಿದೆ ಎಂದು ಭಾಸವಾದರೆ, ಈ ಸಮಸ್ಯೆಯನ್ನು ದೂರಗೊಳಿಸಲು ಮನೆಯ ಮುಖ್ಯಸ್ಥರು ರಾತ್ರಿಯ ವೇಳೆ ತಮ್ಮ ಹಾಸಿಗೆಯ ಕೆಳಗೆ ಒಂದು ಲೋಟದ ನೀರನ್ನು ಇಡಬೇಕು. ಮರುದಿನ ಬೆಳಗ್ಗೆ ಸ್ನಾನ ಧ್ಯಾನದ ನಂತರ ಆ ಲೋಟದ ನೀರನ್ನು ತಮ್ಮ ಗುರುವಿನ ಅಥವಾ ಇಷ್ಟದೇವತೆಯ ಮಂತ್ರವನ್ನು ಜಪಿಸುತ್ತಾ ಬರಗಾಲದ ಮರದ ಬುಡಕ್ಕೆ ಒಡಬೇಕು. ಈ ಉಪಾಯದಿಂದ ಮನೆಯ ಸಾಮರಸ್ಯಕ್ಕೆ ಬಿದ್ದ ಕೆಟ್ಟ ದೃಷ್ಟಿಯು ದೂರವಾಗುತ್ತದೆ. ನಾಲ್ಕು. ಮನೆಯ ಸದಸ್ಯರಿಗೆ ಪದೇ ಪದೇ ಕೆಟ್ಟ ದೃಷ್ಟಿ ಬೀಳುತ್ತಿದ್ದರೆ, ನಿಮ್ಮ ಮನೆಯ ಯಾವುದಾದರೂ ಸದಸ್ಯರಿಗೆ ಬಾರಿಗೊಮ್ಮೆ ಕೆಟ್ಟ ದೃಷ್ಟಿ ಬೀಳುತ್ತಿದ್ದರೆ, ಈ ಸಮಸ್ಯೆಯಿಂದ ತಪ್ಪಿಸಿಕೊಳ್ಳಲು ಯಾವುದೇ ಬುಧವಾರ ಅಥವಾ ಗುರುವಾರದ ದಿನ ಒಂದು ನಿಂಬೆಹಣ್ಣು ಮತ್ತು ಏಳು ಕೆಂಪು ಮೆಣಸಿನಕಾಯಿಗಳನ್ನು ಕಪ್ಪು ದಾರದಲ್ಲಿ ಕಟ್ಟಿ ಮನೆಯ ಮುಖ್ಯ ಬಾಗಿಲಿಗೆ ಲಟಕಸಿ. ಇದರಿಂದ ಮನೆಯ ಸದಸ್ಯರು ಮತ್ತು ಮನೆಯೇ ಕೆಟ್ಟ ದೃಷ್ಟಿಯಿಂದ ರಕ್ಷಣೆ ಹೊಂದುತ್ತದೆ. ಐದು. ಮನೆಯ ಮುಖ್ಯದ್ವಾರದಿಂದ ಕೆಟ್ಟ ದೃಷ್ಟಿಯ ಆರಂಭ. ಕೆಟ್ಟ ದೃಷ್ಟಿಯು ಮನೆಯ ಮುಖ್ಯದ್ವಾರದಿಂದ ಆರಂಭವಾಗುತ್ತದೆ. ಆದ್ದರಿಂದ ಯಾವುದೇ ಕೆಡಕನ್ನು ಮನೆಯ ಹೊರಗೆಯೇ ತಡೆಯಿರಿ. ಇದಕ್ಕಾಗಿ ಮನೆಯ ಮುಖ್ಯದ್ವಾರಕ್ಕೆ ಮಯೂರದ ಗರಿ ಅಥವಾ ಮಯೂರದ ಚಿತ್ರವನ್ನು ಲಗಸಿ. ಇದರಿಂದ ನಕಾರಾತ್ಮಕ ಶಕ್ತಿಯು ಮನೆಯೊಳಗೆ ಪ್ರವೇಶಿಸುವುದಿಲ್ಲ. ಆರು. ವ್ಯಾಪಾರಕ್ಕೆ ಕೆಟ್ಟ ದೃಷ್ಟಿ ಬಿದ್ದಾಗ. ನಿಮ್ಮ ವ್ಯಾಪಾರಕ್ಕೆ ಆಗಾಗ್ಗೆ ಕೆಟ್ಟ ದೃಷ್ಟಿ ಬೀಳುತ್ತಿದೆ ಎಂದು ಭಾಸವಾದರೆ, ಈ ಸಮಸ್ಯೆಯಿಂದ ರಕ್ಷಣೆಗಾಗಿ ಕೆಲಸದ ಸ್ಥಳದ ಮುಖ್ಯದ್ವಾರಕ್ಕೆ ಕಪ್ಪು ಬಟ್ಟೆಯಲ್ಲಿ ಫಿಟಕರಿಯನ್ನು ಕಟ್ಟಿ ಲಗಸಿ. ಈ ಉಪಾಯವನ್ನು ಮಾಡಿದ ಕೂಡಲೇ ಚಮತ್ಕಾರಿಕ ಫಲಿತಾಂಶ ಕಾಣಬರುವುದು. ಕೆಟ್ಟ ದೃಷ್ಟಿಯಿಂದ ಧನ ನಷ್ಟವಾಗುತ್ತಿದ್ದರೆ ಕೆಂಪು ಬಟ್ಟೆಯಲ್ಲಿ ಎರಡು ಕೌಡಿಗಳನ್ನು ಕಟ್ಟಿ ಇಡಿ. ಏಳು. ಲಕ್ಷ್ಮೀದೇವಿಯನ್ನು ಪ್ರಸನ್ನಗೊಳಿಸಲು ಯಾವುದೇ ಶುಭ ದಿನದಂದು ಮನೆಯ ದ್ವಾರಕ್ಕೆ ಏಳು ಕೌಡಿಗಳ ಬಂಧನವಾರವನ್ನು ತಯಾರಿಸಿ ಲಗಸಿ. ಇದರಿಂದ ನಿಮ್ಮ ಮನೆಯಲ್ಲಿ ಎಂದಿಗೂ ಹಣಕಾಸಿನ ಕೊರತೆಯಾಗುವುದಿಲ್ಲ. ಎಂಟು. ಸೂರ್ಯೋದಯಕ್ಕೆ ಮೊದಲು ಮನೆಯ ಮುಖ್ಯದ್ವಾರದಲ್ಲಿ ಸಿಂಧೂರವನ್ನು ಗೋಮೂತ್ರದೊಂದಿಗೆ ಬೆರೆಸಿ ಸ್ವಸ್ತಿಕ್ ಚಿಹ್ನವನ್ನು ರಚಿಸಿ. ನಂತರ ಸ್ವಸ್ತಿಕ್ನ ಕೆಳಗೆ ಶುಭ ಲಾಭ ಎಂದು ಬರೆಯಿರಿ. ಇದರಿಂದ ಮನೆಯಲ್ಲಿ ಎಲ್ಲಾ ದೇವತೆಗಳ ಕೃಪೆಯು ಉಳಿಯುತ್ತದೆ ಮತ್ತು ಕೆಟ್ಟ ದೃಷ್ಟಿಯಿಂದ ರಕ್ಷಣೆಯಾಗುತ್ತದೆ. ಒಂಬತ್ತು. ಎಲ್ಲಾ ರೀತಿಯ ನಕಾರಾತ್ಮಕ ಶಕ್ತಿಗಳಿಂದ ರಕ್ಷಣೆ. ಶುಕ್ರವಾರದ ದಿನ ಕಪ್ಪು ಕುದುರೆಯ ನಾಲಗೆಯನ್ನು ಸಾಸಿವೆ ಎಣ್ಣೆಯಲ್ಲಿ ಅದ್ದಿಟ್ಟುಕೊಂಡು ಶನಿವಾರದ ದಿನ ಎಣ್ಣೆಯಿಂದ ಹೊರತೆಗೆದು ಸ್ವಚ್ಛವಾದ ಬಟ್ಟೆಯಿಂದ ಒರೆಸಿ. ನಂತರ ಶನಿದೇವನ ಮಂತ್ರವನ್ನು ಜಪಿಸುತ್ತಾ ಶನಿದೇವನಿಗೆ ಪ್ರಾರ್ಥಿಸಿ ಆ ನಾಲಗೆಯನ್ನು ಮನೆಯ ಹೊರಗೆ ಲಟಕಿಸಿ. ಉಳಿದ ಎಣ್ಣೆಯನ್ನು ಬರಗಾಲದ ಮರಕ್ಕೆ ಒಡಿರಿ. ಇದರಿಂದ ಕೆಟ್ಟ ದೃಷ್ಟಿ ಮತ್ತು ದೋಷಗಳು ಶಾಶ್ವತವಾಗಿ ತೊಲಗುತ್ತವೆ.
ಹತ್ತು. ಅಶೋಕದ ಎಲೆಗಳ ಬಂಧನವಾರ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಶುಕ್ರವಾರದ ದಿನ ಮನೆಯ ಮುಖ್ಯದ್ವಾರಕ್ಕೆ ಅಶೋಕದ ಎಲೆಗಳ ಬಂಧನವಾರವನ್ನು ಲಟಕಿಸಿ. ಇದು ಮನೆಯನ್ನು ಕೆಟ್ಟ ದೃಷ್ಟಿ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ದೂರವಿಡುತ್ತದೆ. ಇದರ ಜೊತೆಗೆ ಮನೆಯ ಮುಖ್ಯದ್ವಾರಕ್ಕೆ ಮಯೂರದ ಚಿತ್ರವನ್ನು ಲಗಸಿಸುವುದರಿಂದ ನಕಾರಾತ್ಮಕ ಶಕ್ತಿಗಳು ಮತ್ತು ಕೆಡುಕುಗಳು ತಡೆಗಟ್ಟಲ್ಪಡುತ್ತವೆ. ದೀರ್ಘಕಾಲದಲ್ಲಿ ಪರಿಸ್ಥಿತಿಗಳು ಸಾಮಾನ್ಯವಾಗುತ್ತವೆ. ಮನೆಯ ಒಳಗಿನ ತೊಂದರೆ ಅಥವಾ ಕೆಟ್ಟ ದೃಷ್ಟಿಯಿಂದ ರಕ್ಷಣೆಗಾಗಿ ಉಡಿ ಮನೆಯಲ್ಲಿ ಗಂಗಾಜಲವನ್ನು ಸಿಂಪಡಿಸಿ. ಪ್ರತಿದಿನ ಮನೆಯ ಒಡಸಿಗೆ ನೀರಿನಲ್ಲಿ ಅರಿಶಿನ ಬೆರೆಸಿ ಸಿಂಪಡಿಸಿ. ಜೊತೆಗೆ ಲೋಬಾನದ ಧೂಪವೂ ಕೂಡ ಕೆಟ್ಟ ದೃಷ್ಟಿಯಿಂದ ರಕ್ಷಣೆಗಾಗಿ ಬಹಳ ಪರಿಣಾಮಕಾರಿ ಎಂದು ಪರಿಗಣಿಸಲ್ಪಡುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದರೆ ಈ ವಿಷಯವನ್ನು ನಿಮ್ಮ ಕುಟುಂಬ, ಸ್ನೇಹಿತರು ಮತ್ತು ಬಂಧುಗಳೊಂದಿಗೆ ಹಂಚಿಕೊಳ್ಳಿ. ಇಂತಹ ಜ್ಞಾನವರ್ಧಕ ಮಾಹಿತಿಗಾಗಿ ನಮ್ಮ ಚಾನಲ್ Aradhya Motivation ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಮುಂದಿನ ಹೊಸ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೀವು ಮತ್ತು ನಿಮ್ಮ ಕುಟುಂಬ ಯಾವಾಗಲೂ ಆರೋಗ್ಯವಾಗಿರಲಿ, ಸಂತೋಷವಾಗಿರಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.